Hi friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹ್ಮ್ ಮತ್ತೆ ಏನು ವಿಷಯನಪ್ಪ, ಹೊಸ್ದಾಗಿ ಯಾವುದು ವಿಷಯ ಅಪ್ಲೋಡ್ ಮಾಡ್ತೀವಿ, ಯಾವ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದೀನಿ, ಯಾವ ವಿಷಯ ಹೇಳ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ನಮ್ಮ ನಾ ಕೃಷ್ಣರಾಜನಗರಕ್ಕೆ ಅಂದರೆ ನಮ್ಮ ಭತ್ತದ ನಾಡು ಕೃಷ್ಣರಾಜನಗರಕ್ಕೆ ಯಾರು ಬಂದಿದ್ರು ಅಂದರೆ ನಮ್ಮ ಮೈಸೂರಿನ ಮಹಾರಾಜರಾದಂತಹ ಇವಾಗಿನ ಮಾನ್ಯ ಸದಸ್ಯರು, ಎಲ್ಲಿಗೆ ಮೈಸೂರು ಮತ್ತು ಕೊಡಗು ಕ್ಷೇತ್ರಕ್ಕೆ ಲೋಕಸಭಾ ಕ್ಷೇತ್ರದಿಂದ ಲೋಕಸಭಾ ಕ್ಷೇತ್ರದ ಮಾನ್ಯ ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ನಮ್ಮ ಪತಾಂಜಲಿ ಕೆ ಆರ್ ನಗರದ ಪತಾಂಜಲಿ ಯೋಗ ಭವನಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ನಮ್ಮ ಯೋ ನಮ್ಮ ಯೋಗ ಭವನ ಯೋಗ ಭವನದಲ್ಲಿ ಯೋಗ ಮತ್ತು ನಮ್ಮೆಲ್ಲರ ಕುರಿತು ಮಾತನಾಡಿದ ಆ ವಿಶ್ ಮಾತನಾಡಿದ್ದ ಸಂದರ್ಭ ಮತ್ತೆ ನರೇಂದ್ರ ಮೋದಿಯವರು ಕರೆ ಕೊಟ್ಟಿರುವಂತಹ ಪರಿಸರ ಉಳಿಸಿ ಅನ್ನೋ ಕಾರ್ಯಕ್ರಮವನ್ನು ನಮ್ಮ ಯೋಗ ಭವನದಿಂದ ಗಿಡ ನೆಟ್ಟು ಗಿಡ ನೆಟ್ಟು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅದರ ವಿಡಿಯೋನ ನಾನು ಸ್ವಲ್ಪ ತಗೊಂಡಿದ್ದೆ, ಆ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ, ಎಲ್ಲರೂ ನೋಡ್ಕೊ ಬನ್ನಿ. ಮತ್ತೆ ಇನ್ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆದರೆ ನನ್ನ.
ಜಿಲ್ಲಾಧ್ಯಕ್ಷರು ಕೊಡಪ್ಪ ಇಲ್ಲ ಮಧು.
ನೇರವಾಗಿ ನಮ್ಮ ಸನ್ಮಾನ್ಯ ಲೋಕಸಭಾ ಸದಸ್ಯರಾದಂಥ ಒಡೆಯರವರು ಒಂದೆರಡು ಮಾತುಗಳು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಪತಂಜಲಿ ಯೋಗ ಸಂಸ್ಥೆಯ ಒಂದು ಬಂದು ಅಲ್ಲಿ ಯೋಗ ಪದ್ಧತಿಯನ್ನು ಅವರು ತಿಳ್ಕೊಂಡು ಹೋಗ್ತಾರೆ. ಮೈಸೂರಿನವ್ರು ಹೋದ್ರೆ ಪಾಪ ಫ್ರೀಯಾಗಿ ತೋರಿಸ್ತಾರೆ, ಯಾಕಂದ್ರೆ ಅದೇ ಅಪರೂಪ ತಾನೆ. ಸೊ ಅದಕ್ಕಾಗಿ ನಾವು ಇದು ನಮ್ಮ ಇತಿಹಾಸ, ನಮ್ಮ ಯೋಗ, ಇದು ಬರೀ ವ್ಯಾಯಾಮ ಅಲ್ಲ. ಯೋಗದ ಒಂದು ತತ್ವಶಾಸ್ತ್ರ, ತಾರ್ಕಿಕವಾಗಿ ಅದೇನು ಒಳ್ಳೆಯ ಒಂದು ಗುಣಗಳಿದಾವೆ ಅದೆಲ್ಲಾನು ಕೂಡ, ಆಹಾರ ಪದ್ಧತಿ ಇದೆಲ್ಲಾನು ಕೂಡ ನಾವು ಅಳವಡಿಸ್ಕೊಂಡ್ರೆ ಒಳ್ಳೆ ಒಂದು ಜೀವನಕ್ಕಾಗಿ ನಾವು ಅದನ್ನ ಬಳಸ್ಕೋಬೋದು. ಸೊ ಈ ರೀತಿಯಲ್ಲೂ ಸಹ ಯೋಗ ಒಂದು ಒಳ್ಳೆ ಪದ್ಧತಿ. ಅದು ನಮ್ಮ ಪ್ರಧಾನಮಂತ್ರಿಯವರು ನಮ್ಮ ಸಾಫ್ಟ್ ಪವರ್ ಆಗಿ ಒಂದು ಬಳಸಿ ಇಡೀ ವಿಶ್ವಕ್ಕೆ ಭಾರತೀಯ ಪಾರಂಪರ್ಯ ಲಾಭ, ಭಾರತೀಯ ಆಲೋಚನೆ ಲಾಭ, ಭಾರತೀಯ ಯಾವ ರೀತಿ ಜೀವನವನ್ನು ನಾವು ಬದುಕ್ತೀವಿ, ಏನೇನು ಬೇರೆ ಬೇರೆ ರೀತಿ, ಬರೀ ಯೋಗ ಅಲ್ಲ, ಅನೇಕ ಒಂದು ತರ್ಕಶಾಸ್ತ್ರಗಳಿದಾವೆ, ಅನೇಕ ಗುಂಪುಗಳಿದಾವೆ. ಅಂದರೆ ಯೋಚನೆ ಮಾಡುವಂಥದ್ದು, ಚಿಂತನೆ ಮಾಡುವಂಥದ್ದು ಗುಂಪುಗಳು.
ಕೃಷ್ಣರಾಜನಗರದ ಒಂದು ಸಣ್ಣ ಇತಿಹಾಸ ಹಾಗೂ ಯೋಗದ ಒಂದು ಮಹತ್ವ ಹಾಗೂ ಪರಿಸರದಲ್ಲಿ ಅಸಮತೋಲನ ಇರುವುದರಿಂದ ಗಿಡಗಳನ್ನು ನೆಟ್ಟು ಪರಿಸರದ ಸಮತೋಲನವನ್ನು ಕಾಪಾಡಬೇಕೆಂದು ನಮಗೆಲ್ಲರಿಗೂ ತಿಳುವಳಿಕೆ ನೀಡಿದಂಥ ಸನ್ಮಾನ್ಯ ಯದುವೀರ್ ಅವರಿಗೆ ವಂದನೆಗಳು. ಸರ್, ಒಂದು ನಿಮಿಷ, ಒಂದು ನಿಮಿಷ. ಸನ್ಮಾನ್ಯ ಯದುವೀರ್ ಅವರ ಒಂದು ಗಮನಕ್ಕೆ, ನಮ್ಮ ಪತಂಜಲಿ ಯೋಗಾಶ್ರಮ ಟ್ರಸ್ಟ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಾವು ಪ್ರಾರಂಭ.
ಮಾನ್ಯ ಶ್ರೀ ಯದುವೀರ್ ಮಹಾರಾಜರಿಗೆ ಮತ್ತು ಬಿ ಜೆ ಪಿ ಅಧ್ಯಕ್ಷರು ಮತ್ತು ಇತರ ಸದಸ್ಯರಿಗೆ ಮತ್ತು ಇಲ್ಲಿ ಆಗಮಿಸಿದ ಪ್ರತಿಯೊಬ್ಬರಿಗೂ ಬಿ ಜೆ ಪಿ ಸದಸ್ಯರು, ನಮ್ಮ ಯೋಗ ಸದಸ್ಯರು ಆಗಮಿಸಿದ್ದೀರ, ಎಲ್ಲರಿಗೂ ವಂದನೆಗಳು. ಈ ದಿನದ ಒಂದು ಪ್ರೋಗ್ರಾಮು ಹೇಳಬೇಕು ಅಂದರೆ ನಮಗೆ ಗೊತ್ತಿರಲಿಲ್ಲ, ನಿನ್ನೆ ನಿನ್ನೆವರೆಗೂ ಗೊತ್ತಿರಲಿಲ್ಲ. ಸಡನ್ನಾಗಿ ಮಾತಾಡಂಗಾಯಿತು. ಇದು ಒಂದು ಕಾರ್ಯಕ್ರಮ. ಇವತ್ತು ನಿಜವಾಗ್ಲೂ ನಮ್ಮ ಯೋಗ ಭವನಕ್ಕೆ ಭೇಟಿ ನೀಡಿದ್ದು ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಆದ್ದರಿಂದ ಹೆಚ್ಚಿಗೆ ನನಗೆ ಮಾತಾಡೋಕೆ ಆಗ್ತಾ ಇಲ್ಲ. ಆದ್ದರಿಂದ ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳ್ತಾ ನಾನು ಎರಡು ಮಾತುಗಳನ್ನು.
ಸನ್ಮಾನ್ಯ ಯದುವೀರ್ ಅವರು ನಮ್ಮ ಪತಂಜಲಿ ಯೋಗಾಶ್ರಮ ಟ್ರಸ್ಟ್ಗೆ ಪಾದಸ್ಪರ್ಶ ಮಾಡಿದ್ದಾರೆ.
ಸ್ವಲ್ಪ ಬ್ಯಾಕ್ ಬಿಡಿ.
ವಿಶಾಲವಾಗಿ, ಇನ್ನೂ ವಿಶಾಲವಾಗಿ.
ನೀರ್ ಕೊಡಿ, ನೀರ್ ನೀರು, ಅಲ್ಲಿ ಅಲ್ಲಿ ಅಣ್ಣ, ಅಲ್ಲಿ ಬಿಂದಿ ನೀರು ಬಿಂದಿ ಬಿಂದಿ ಎತ್ಕೊಂಬನ್ನಿ.
ಮೇಡಮ್, ಹಿಂದೆ ಬನ್ನಿ, ಫೋನ್ ಹಿಂದೆ.
ಆ ಕಡೆ ಹೋಗಿಲ್ಲ ಒಂಚೂರು, ಹೋಗಿ ಆ ಕಡೆ ಹೋಗು. ನೀರೇ ಮಣ್ಣು ಎಳಿತೀನಿ.
ಸರ್, ಈ ಕಡೆ ಬನ್ನಿ, ಈ ಕಡೆ ಬಂದ್ಬಿಡಿ ನೀವು.
ಹಾ, ಎಳ್ನೀರ್ ತೆಗಿಯೋದು.
ನೋಡಿದ್ರ ಅವರು ಇಲ್ವಾ?
ನಟೇಶ್, ನಟೇಶ್, ಟ್ರಸ್ಟಿಗಳು, ಬನ್ನಿ, ಟ್ರಸ್ಟಿಗಳೆಲ್ಲ ಬನ್ನಿಯಪ್ಪ.
ಸರ್ ಹೋಗಿ ಅಲ್ಲಿಗೆ.
ಸರ್, ನಟರಾಜ್ ಸರ್ ಇದ್ದೀರಾ?
ಸರ್ ಹೋಗಿ, ಇಲ್ಲ ನಿಂತ್ಕೊಳ್ಳಿ.
ಹಾಕನ ಒಂದಲ್ಲ ರೀ, ಏಳೆಂಟು ತೆಗ್ದಿದ್ದೀನಿ ನಾವು.
ಹಾ, ಇಲ್ಲಿ ಇಲ್ಲಿ ನೋಡಿ ಇಲ್ಲಿ. ನೀವು ನೀವು ಹಾ. ಹಾ. ಜೈ ಜೈ.
ಓಕೆ ಗೈಸ್, ನೋಡಿದ್ರಲ್ವಾ ಹೇಗಿತ್ತು ವಿಡಿಯೋ ಅಂತ ಕಮೆಂಟ್ಸ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಇನ್ನು ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೆ ಏನಾದ್ರು ತಪ್ಪಾಗಿ ನನ್ನ ಮಾ ತಪ್ಪಾಗಿದ್ರೆ, ನನ್ನ ಮಾತಲ್ಲಿ ಏನಾದ್ರು ತಪ್ಪಾಗಿದ್ರೆ ಕ್ಷಮಿಸಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Okay, take care guys, keep watching. Okay, bye friends.